ತುಂಗಾ ತೀರದಿ ನಿಂತ
ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ ಮಂತ್ರಾಲಯದಲ್ಲಿ ತಮ್ಮ ತಪೋಶಕ್ತಿಯಿಂದ ವಾಕ್ಯಸಿದ್ಧಿ ಮಂತ್ರಸಿದ್ಧಿ ಪಡೆದಿರುವ ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು, ತಾಂತ್ರಿಕ ಜ್ಯೋತಿಷ್ಯರು, ಶ್ರೀ ಸಾಯಿಬಾಬಾ ಹಾಗೂ ರಾಘವೇಂದ್ರ ಸ್ವಾಮಿಯ ಆರಾಧಕರು. ನಿಮ್ಮ ಸಮಸ್ಯೆಗಳ ಪರಿಹಾರಕ್ಕೆ ಇಲ್ಲಿದೆ ದಿವ್ಯ ಮಾರ್ಗ. ಡಿವೋರ್ಸ್ ಪ್ರಾಬ್ಲಮ್, ಅನಾರೋಗ್ಯ, ಪ್ರೇಮ ವಿಚಾರ, ಸಂತಾನ, ಸಾಲಬಾಧೆ, ಕೋರ್ಟ್ ಕೇಸ್, ವ್ಯಾಪಾರ, ಮಾಟ ಮಂತ್ರ ತಡೆ, ಶತ್ರುಕಾಟ, ಕೌಟುಂಬಿಕ ಕಲಹ, ಇನ್ನೂ ನಿಮ್ಮ ನಿಗೂಢ ಗುಪ್ತ ಸಮಸ್ಯೆಗಳಿಗೆ ಶ್ರೀ ರಾಘವೇಂದ್ರ ಸ್ವಾಮಿಯ ಮೂಲ ಬೃಂದಾವನ ರಹಸ್ಯ ಬಲಿಷ್ಠ ಪೂಜಾ ಶಕ್ತಿಯಿಂದ ಕೆಲವೇ ದಿನಗಳಲ್ಲಿ ಶಾಶ್ವತ ಪರಿಹಾರ ಶತಸಿದ್ಧ. ವಿಶೇಷ ಸೂಚನೆ: ಅಲ್ಲಿ ಇಲ್ಲಿ ಕೇಳಿ ಎಲ್ಲೂ ಪರಿಹಾರವಾಗದ ನಿಮ್ಮ ಸರ್ವ ಸಮಸ್ಯೆಗಳಿಗೆ ಇಲ್ಲಿದೆ ದಿವ್ಯ ಮಾರ್ಗ. ನಂಬಿಕೆಟ್ಟವರಿಲ್ಲವೋ ಈ ರಾಯರ. ನೀವು ಬಯಸುವ ನೆಮ್ಮದಿಯ ಜೀವನಕ್ಕಾಗಿ ಒಮ್ಮೆ ಸಂಪರ್ಕಿಸಿ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ಜ್ಯೋತಿಷ್ಯ, ಪಂಡಿತ್ ಶ್ರೀ ಅಪ್ಪಣ್ಣಾಚಾರ್ಯರು. ಫೋನಿನ ಮೂಲಕ ಪರಿಹಾರ. ಮೊಬೈಲ್ ಸಂಖ್ಯೆ ಒಂಬತ್ತು ಸೊನ್ನೆ ಸೊನ್ನೆ ಎಂಟು ಒಂದು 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 ಎಂಟು ಒಂದು.
ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋನಲ್ಲಿ ರಾಯರ ಫೋಟೋ ಅಥವಾ ವಿಗ್ರಹವನ್ನು ನೀವೇನಾದರೂ ಮಂತ್ರಾಲಯದಿಂದ ಹೊಸದಾಗಿ ತಗೊಂಡು ಬಂದಿದ್ರೆ ಅಥವಾ ರಾಯರ ಫೋಟೋ ನಿಮ್ಮ ಮನೆಗೆ ಬಂದಿದ್ರೆ ಯಾವ ರೀತಿ ಅದನ್ನು ನೀವು ಮೊದಲನೇ ದಿವಸ ಪೂಜೆ ಮಾಡಿದ್ರೆ ಆ ಫೋಟೋನಲ್ಲಿ ರಾಯರ ಸಾನ್ನಿಧ್ಯ ಉಂಟಾಗಿ ಅವರ ಅನುಗ್ರಹ ಆಗುತ್ತೆ ಅನ್ನುವಂತಹದ್ದು. ಫೋಟೋ ತಂದ ತಕ್ಷಣ ರಾಯರು ಅದರಲ್ಲಿ ಬರಬೇಕಲ್ವಾ? ಆಮೇಲೆ ಈಗ ಮಂತ್ರಾಲಯದಲ್ಲೇ ಆಗಲಿ ಫೋಟೋ ಅಂಗಡಿಗಳಲ್ಲಿ ಎಷ್ಟೋ ಜನ ಆ ಫೋಟೋನ ಮುಟ್ಟಿರ್ತಾರೆ, ಅಥವಾ ಅಂಗಡಿನಲ್ಲಿ ಧೂಳು ಮತ್ತೊಂದು ಏನೇನೋ ಇರೋ ಕಡೆನೂ ಕೂಡ ಆ ಫೋಟೋ ಇರುತ್ತೆ. ಆ ಮನೆಗೆ ನೀವು ತಗೊಂಡು ಬಂದಾದ ಮೇಲೆ ಆ ಫೋಟೋವನ್ನು ಮೊದಲು ಶುದ್ಧಿ ಮಾಡ್ಕೋಬೇಕು. ಯಾವ ರೀತಿ ನಾವು ಅದನ್ನೆಲ್ಲ ಶುದ್ಧಿ ಮಾಡಿಕೊಂಡು ಪೂಜೆ ಮಾಡುವಂತಹದ್ದು ಅಂಥೇಳಿ ಒಂದು ಆದಷ್ಟು ನೋಡಿ ರಾಯರ ಫೋಟೋ ಮತ್ತು ವಿಗ್ರಹವನ್ನು ಮಂತ್ರಾಲಯದಿಂದಾನೇ ತಗೊಂಡು ಬರಬೇಕು, ಬಹಳಷ್ಟು ಶುಭ. ನೀವೇ ಹೋಗಿ ತರಲಿಕ್ಕೆ ಆಗಲಿಲ್ಲ ಅಂತಂದರೆ ಯಾರಾದರೂ ಮಂತ್ರಾಲಯಕ್ಕೆ ಹೋಗ್ತಾರಲ್ಲ ಅವ್ರ ಕೈಲಿ ತರಿಸ್ಕೊಳ್ಳಿ. ಆದರೆ ಯಾವುದೇ ಕಾರಣಕ್ಕೂ ದುಡ್ಡು ಕೊಡ್ದಲೆ ಆ ಫೋಟೋಗೆ ವಿಗ್ರಹಕ್ಕೆ ಏನು ದುಡ್ಡು ಆಗುತ್ತೆ ಅದನ್ನು ಕೊಡ್ದಲೆ ಫ್ರೀಯಾಗಿ ಫೋಟೋವನ್ನು ಇಸ್ಕೋಬೇಡಿ, ಯಾಕೆಂದರೆ ಅದು ಶುಭ ಅಲ್ಲ. ಮತ್ತು ಯಾರಾದರೂ ಗಿಫ್ಟ್ ಕೊಟ್ಟಂತಹ ಫೋಟೋ ವಿಗ್ರಹ ಇರ್ಬೋದು, ಅದು ಕೂಡ ದೇವ್ರ ಮನೆಯಲ್ಲಿಟ್ಟು ಪೂಜೆ ಮಾಡುವಂತಹದ್ದು ಅಷ್ಟು ಸೂಕ್ತ ಅಲ್ಲ. ನಿಮ್ಮ ದುಡಿಮೆ ಏನಿದೆ ಅದರಿಂದ ನೀವು ದುಡ್ಡು ಕೊಟ್ಟು ಫೋಟೋ ವಿಗ್ರಹ ತಗೊಂಡು ಪೂಜೆ ಮಾಡಿದಾಗ್ಲೇ ನಿಮಗೂ ಕೂಡ ಅದು ಶುಭವಾಗುವಂತಹದ್ದು. ಇತ್ತೀಚೆಗೆ ಅವರು ಫೇಮಸ್ಗಳಾಗೋದಕ್ಕೋಸ್ಕರ ರಾಯರ ಫೋಟೋವನ್ನು ಹಂಚುವಂತಹದ್ದನ್ನು ಕೂಡ ಒಂದು ಪಬ್ಲಿಸಿಟಿ ಗಿಮಿಕ್ ಮಾಡ್ಕೊಂಡಿದ್ದಾರೆ. ಹಾಗೆಲ್ಲ ಫ್ರೀಯಾಗಿ ಸಿಗುತ್ತೆ ಅಂತಂದು ನನಗೆ ಬೇಕು ನನಗೆ ಬೇಕು ಅಂತ ಹೇಳಿ ದುಂಬಾಲ್ ಬಿದ್ದು ಯಾರ ಹತ್ರನೂ ಫ್ರೀಯಾಗಿ ಫೋಟೋವನ್ನು ಇಸ್ಕೋಬೇಡಿ. ಇದಕ್ಕೆ ಸಂಬಂಧಪಟ್ಟಂತೆ ನೆಕ್ಸ್ಟ್ ನಾನು ವಿಡಿಯೋಸ್ಗಳಲ್ಲಿ ತಿಳಿಸ್ಕೊಡ್ತೀನಿ. ಇನ್ನು ಹೊಸದಾಗಿ ರಾಯರ ಫೋಟೋ ನಿಮ್ಮ ಮನೆಗೆ ಮಂತ್ರಾಲಯದಿಂದ ಬಂದಿದೆ ಅಂತಂದಾಗ ಅದನ್ನು ಯಾವ ರೀತಿ ನೀವು ಪೂಜೆ ಮಾಡಬೇಕು ನೋಡಿ. ರಾಯರ ಫೋಟೋವನ್ನು ಮೊದಲು ಒಂದು ಶುದ್ಧವಾಗಿರುವಂತಹ ಒಣಗಿರುವಂತಹ ಬಟ್ಟೆಯಿಂದ ಒರೆಸ್ಕೊಳ್ಳಿ. ಅದಾದಮೇಲೆ ಒಂದು ಲೋಟ ನೀರಿಗೆ ಸ್ವಲ್ಪ ತುಳಸಿ ಹಾಕ್ಕೋಬೇಕು.
ತುಳಸಿ ಹಾಕ್ಕೊಂಡು ಒಂದು ಹೂವನ್ನ ತಗೊಂಡು ಆ ತುಳಸಿ ನೀರೇನಿರುತ್ತೆ ಅದರಲ್ಲಿ ಅದ್ಕೊಂಡು ಫೋಟೋ ಮೇಲೆ ನಿಮ್ಮ ಕುಲದೇವರ ಹೆಸರನ್ನು ಹೇಳಿಕೊಂಡು ಮೊದಲನೇದಾಗಿ ಅಂದರೆ ನಿಮ್ಮ ಕುಲದೇವರ ಹೆಸರನ್ನು ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಆಮೇಲೆ ಓಂ ಶ್ರೀ ರಾಘವೇಂದ್ರಾಯ ನಮಃ ಅಂತ ಹೇಳಿ ಹೇಳ್ತಾ ಆ ಹೂವಿನಿಂದ ಆ ಮಡಿ ನೀರನ್ನು ಫೋಟೋ ಮೇಲೆ ಪ್ರೋಕ್ಷಣೆ ಮಾಡಿಬಿಟ್ಟು ಫೋಟೋವನ್ನು ಒರೆಸ್ಕೊಳ್ಳಿ. ಇದಾದ ಮೇಲೆ ಶುದ್ಧವಾದಂತಹ ಗಂಧವನ್ನು ಅಥವಾ ಗೋಪಿಚಂದನವನ್ನು ತೇದು ರಾಯರಿಗೆ ಹಚ್ಚಿ ಮಂತ್ರಾಲಯಕ್ಕೆ ಹೋಗಿ ಬಂದಿದ್ರೆ ಅಲ್ಲಿ ನಿಮಗೆ ಅಕ್ಷತೆಯನ್ನು ಕೊಟ್ಟಿರ್ತಾರೆ. ಆ ಒಂದು ಎರಡು ಕಾಳು ಅಕ್ಷತೆಯನ್ನು ಮೊದಲು ಆ ಗಂಧದ ಮೇಲೆ ಇಡಿ. ನೋಡಿ, ಇದು ಹೊಸ ಫೋಟೋ ಪೂಜೆ ಮಾಡುವಾಗ ಮೊದಲನೇ ದಿವಸ ಮಾಡುವಂಥದ್ದು ಹೇಳ್ತಾ ಇರೋದು. ಮಂತ್ರಾಲಯದ ಅಕ್ಷತೆಯನ್ನು ರಾಯರ ಹಣೆಗೆ ಇಟ್ಬಿಟ್ಟು ತಪ್ಪದೇ ಸ್ವಲ್ಪ ತುಳಸಿಯನ್ನು ಹಾಕಿ ಮೊದಲನೇ ದಿವಸ ಪೂಜೆ ಮಾಡ್ತಾ ಇದ್ದೀರಾ. ಎರಡು ತುಪ್ಪದ ದೀಪವನ್ನು ರಾಯರಿಗೆ ಹಚ್ಚಿ ರಾಯರಿಗೆ ಪ್ರಿಯವಾದಂತಹ ಏನಾದರೂ ನೈವೇದ್ಯವನ್ನು ರಾಯರಿಗೆ ತೋರಿಸ್ಬಿಟ್ಟು ನೀವು ಮಾಮೂಲಿ ಇನ್ನೇನು ಊದ್ಗಡ್ಡಿ ಮಹಾಮಂಗಳಾರತಿ ಮಾಡಿ ಪೂಜೆ ಮಾಡ್ಕೊಳ್ಳಿ. ಆಗ ಆ ಚಿತ್ರಪಟಕ್ಕೆ ರಾಯರ ಅನುಗ್ರಹ ದೊರೆಯುತ್ತೆ. ಈ ರೀತಿ ಸರಿಯಾದಂತಹ ವಿಧಾನದಲ್ಲಿ ರಾಯರನ್ನು ನಿಮ್ಮ ಮನೆಗೆ ಕರೆಸ್ಕೊಂಡ್ರೆ ನಿಮಗೂ ಕೂಡ ಶುಭವಾಗುತ್ತೆ. ಇದು ಯಾವ ವಾರ ಬೇಕಾದರೂ ನೀವು ರಾಯರ ಫೋಟೋವನ್ನು ಮನೆಯಲ್ಲಿಟ್ಟು ಪೂಜೆ ಸ್ಟಾರ್ಟ್ ಮಾಡ್ಬೋದು. ಅಂದರೆ ಈಗ ಭಾನುವಾರ ಮಂತ್ರಾಲಯದಿಂದ ಬಂದಿರ್ತೀರ, ಸಂಜೆನೋ ಇಲ್ಲ ನೈಟೋ, ಸೋಮವಾರವೇ ಇಟ್ಟು ಪೂಜೆ ಮಾಡಬಹುದು. ಆದರೆ ರಾಯರ ವಿಗ್ರಹ ಆಗಲ್ಲ. ನೀವು ಯಾವತ್ತೇ ಮಂತ್ರಾಲಯಕ್ಕೆ ಹೋಗಿ ಮನೆಗೆ ಬಂದ್ರೂ ಅಥವಾ ಯಾವತ್ತೇ ರಾಯರ ವಿಗ್ರಹವನ್ನು ನಿಮ್ಮ ಮನೆಗೆ ತಂದ್ರೂ ಮೊದಲನೇ ದಿವಸದ ಪೂಜೆ ಗುರುವಾರವೇ ನಡಿಬೇಕು ರಾಯರ ವಿಗ್ರಹಕ್ಕೆ. ಮಂತ್ರಾಲಯದಿಂದ ತಂದಂತಹ ರಾಯರ ವಿಗ್ರಹವನ್ನು ನೀವು ಪೂಜೆ ಮಾಡೋದಕ್ಕಿಂತ ಮೊದಲು ಒಂದು ಗಂಟೆ ಆದರೂ ಕನಿಷ್ಠ ಆ ನೀರಿಗೆ ಸ್ವಲ್ಪ ತುಳಸಿಯನ್ನು ಹಾಕಿಬಿಟ್ಟು ಆ ನೀರಿನಲ್ಲಿ ವಿಗ್ರಹವನ್ನು ಬಿಡಿ. ಇದು ವಿಗ್ರಹವನ್ನು ಶುದ್ಧಿ ಮಾಡುವಂತಹ ಒಂದು ವಿಧಾನ. ಆ ನೀರಿಂದ ವಿಗ್ರಹವನ್ನು ತೆಗೆದ ನಂತರ ಒಣ ಬಟ್ಟೆ ಬಟ್ಟೆಯಿಂದ ಒರೆಸ್ಕೊಳ್ಳಿ. ಆದಷ್ಟು ಗಂಡಸರಿಂದ ರಾಯರಿಗೆ ಒಂದು ಕ್ಷೀರಾಭಿಷೇಕವನ್ನು ಇಲ್ಲ ಪಂಚಾಮೃತ ಅಭಿಷೇಕವನ್ನು ಗಂಡಸರಿಂದ ನೆರವೇರಿಸಿ. ಆದಷ್ಟು ಹೆಣ್ಮಕ್ಳು ರಾಯರಿಗೆ ಅಭಿಷೇಕವನ್ನು ಮಾಡಲಿಕ್ಕೆ ಹೋಗಬೇಡಿ. ಅಭಿಷೇಕ ಮಾಡಿ ಅದಾದ ನಂತರ ರಾಯರಿಗೆ ಎರಡು ತುಪ್ಪದ ದೀಪವನ್ನು ಹಚ್ಚಿಬಿಟ್ಟು ಯಥಾಶಕ್ತಿ ಪೂಜೆಯನ್ನು ಸಲ್ಲಿಸಿ ಏನಾದರೂ ರಾಯರಿಗೆ ನೈವೇದ್ಯವನ್ನು ಇಟ್ಬಿಟ್ಟು ಮಹಾಮಂಗಳಾರತಿಯನ್ನು ಮಾಡ್ಕೊಳ್ಳಿ. ಈ ರೀತಿ ನೀವು ಮಂತ್ರಾಲಯದಿಂದ ರಾಯರ ಫೋಟೋ ಮತ್ತು ವಿಗ್ರಹವನ್ನು ತಂದಾಗ ಮೊದಲನೇ ದಿವಸ ಪೂಜೆ ಮಾಡುವಂತಹ ಒಂದು ವಿಧಾನ. ಇನ್ಫಾರ್ಮೇಷನ್ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ನೋಡಿ, ಈ ಬುಧವಾರ ಮತ್ತು ಗುರುವಾರ ಬಹಳ ವಿಶೇಷ. ಕಾರ್ತಿಕ ಮಾಸದ ಕೊನೆ ಗುರುವಾರ ಅಮಾವಾಸ್ಯೆ, ಜೊತೆಯಲ್ಲಿ ಬುಧವಾರ ಚತುರ್ದಶಿ ಆಚರಣೆ. ಚತುರ್ದಶಿ ಆಚರಣೆಯ ದಿವಸ ರಾಯರಿಗೆ ಪೂಜೆ ಮಾಡುವಂತಹದ್ದು ವಿಶೇಷ ಇರುತ್ತೆ. ಎರಡೂ ದಿವಸಗಳು ಹೇಗೆ ಪೂಜೆ ಮಾಡಬೇಕು ಅನ್ನುವಂತಹದ್ದನ್ನು ನೆಕ್ಸ್ಟ್ ವಿಡಿಯೋನಲ್ಲಿ ಹಾಕ್ತೀನಿ. ಎಲ್ರಿಗೂ ಕೂಡ ರಾಯರ ಅನುಗ್ರಹ ದೊರೆಯಲಿ. ನಮಸ್ಕಾರ.